ನಮಸ್ಕಾರ ಗೆಳೆಯರೇ, ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮುಬಾರಕ್ ಅಂತ, ನೀವು ನೋಡ್ತಾ ಇದ್ದೀರಾ FIT & CUTE Kannada. ಇವತ್ತಿನ ಈ ವಿಡಿಯೋನಲ್ಲಿ ನಾನು ಒಂದು ಸ್ಪೆಷಲ್ ಟಾಪಿಕ್ ಮುಂದೆ ತಂದಿದ್ದೀನಿ. ಆ ಟಾಪಿಕ್ ಏನಪ್ಪಾ ಅಂದರೆ, ಈ ವಿಡಿಯೋನ ಕಡೆ ತನಕ ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ. ಆಲ್ರೆಡಿ ನೀವು ತುಂಬ ಎಲ್ಲರೂ ಚಲೋ ಇದ್ದೀರಾ, ಆಲ್ರೆಡಿ ನಮ್ಮ ಥಂಬ್ನೇಲ್ನ ನೋಡ್ಬಿಟ್ಟಿರ್ತೀರಾ ಅಂತ. ಸೊ ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್, ನನಗೆ ಜಾಸ್ತಿ ರಿಕ್ವೆಸ್ಟ್ಗಳು ಬಂದಿದೆ, ಆ್ಯಸ್ ಯೂಶುವಲ್ ವಾಟ್ಸಪ್ನಲ್ಲಿ ಮೆಸೇಜಸ್ ಬಂದಿದೆ. ಸರ್, ನಮ್ಮ ಫೇಸ್ ಫ್ಯಾಟ್, ನಮ್ಮ ಚೀಕ್ಸ್ ಕೆನ್ನೆಗಳಿದೆ ಅಲ್ವಾ, ಸೊ ಕೆನ್ನೆಗಳ ಮೇಲೆ ಇರ್ತಕ್ಕಂತಹ ಫ್ಯಾಟ್ನ ಯಾವ ರೀತಿ ಬರ್ನ್ ಮಾಡ್ಕೊಳ್ಳೋದು ತಿಳಿಸ್ಕೊಡಿ ಅಂತ. ಸೊ ಅದಕ್ಕೆ ನಾನು ಸೊಲ್ಯೂಷನ್ನ ತಂದಿದ್ದೀನಿ. ಸೊ ಇದಕ್ಕೂ ಮುಂಚೆ ದಯವಿಟ್ಟು ನೀವೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮಗೆ ಸೋಷಿಯಲ್ ಮೀಡಿಯಾ ಒಂದು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, FITandCute01 ಅಂತ ಇರುತ್ತೆ, ಸರ್ಚ್ ಮಾಡಿ ಸಿಗುತ್ತೆ ನಿಮಗೆ ಇನ್ಸ್ಟಾಗ್ರಾಮಲ್ಲಿ. ಹಾಗೆ ನಿಮಗೆ ಕ್ವಶನ್ಸ್ ಇದ್ದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ತಿಳಿಸ್ಕೊಡಿ, ನಮ್ಮ ಸ್ಟಾಫ್ ರಿಪ್ಲೈ ಮಾಡ್ತಾರೆ ನಿಮಗೆ. ಸೊ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ್ ಜೊತೆ ಹಾಗೆ ನಿಮ್ಮ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನಮ್ಮ ಈ ವಿಡಿಯೋಗೆ ಲೈಕ್ ಕೊಡಿ, ಒಂದು ಸಣ್ಣ ಲೈಕ್ ಕೊಡಿ, ಹಾಗೆ ಕಮೆಂಟಲ್ಲಿ ತಿಳಿಸ್ಕೊಡಿ ನಿಮ್ಮ ಅಭಿಪ್ರಾಯನ. ಅದು ನಮಗೆ ಮೋಟಿವೇಟ್ ಮಾಡುತ್ತೆ ಮುಂದಿನ ವಿಡಿಯೋಸ್ಗೆ. ಫ್ಯಾಟ್ ಬರ್ನ್ ಮಾಡೋದು ಯಾವ ರೀತಿ ಅಂತ ನಾನು ಹಿಂದಿನ ವಿಡಿಯೋಸ್ನಲ್ಲೆಲ್ಲ ಹೇಳ್ತಾ ಬಂದಿದ್ದೀನಿ ಅಲ್ವಾ. ಸೊ ಈ ಫ್ಯಾಟ್ ಫೇಸ್ ಮೇಲೆ ಬಂದರೆ ಯಾವ ರೀತಿ ನಾವು ಬರ್ನ್ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಸಿಂಪಲ್ 4 ಟಿಪ್ಸ್ ಮಾಡಿದ್ದೀನಿ. ಈ ಟಿಪ್ಸ್ ಯೂಸ್ ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತ ನೀವು ಫೇಸ್ನ ಫ್ಯಾಟ್ನ ಬರ್ನ್ ಮಾಡ್ಕೋಬೋದು, ಫೇಸ್ ಮೇಲಿನ ಫ್ಯಾಟ್ನ. ಸೊ ನೋಡಿ, ನಾನು ಫಸ್ಟ್ ಹೇಳ್ತಾ ಬಂದಿದ್ದೀನಿ, ಫೇಸ್ ಮೇಲೆ ಆಗಲಿ ಬರೀ ಹ್ಯಾಂಡ್ಸ್ ಮೇಲೆ ಆಗಲಿ ಯಾವುದೋ ಒಂದು ಬಾಡಿ ಫ್ಯಾಟ್ ಪರ್ಟಿಕ್ಯುಲರ್ ಆಗಿ ಟಾರ್ಗೆಟ್ ಮಾಡಿಬಿಟ್ಟು ಬರ್ನ್ ಮಾಡ್ಕೊಳ್ಳೋದು ಇಂಪಾಸಿಬಲ್. ಸೊ ಎಷ್ಟೇ ದೊಡ್ಡ ಡಾಕ್ಟರ್ ಹತ್ರ, ಎಷ್ಟೇ ದೊಡ್ಡ ಡೈಟಿಷಿಯನ್ ಹತ್ರ ಸೊ ನೀವು ಹೋಗಿ ಸಜೆಷನ್ ಕೇಳಿದ್ರು ಸೊ ನಿಮಗೆ ಸೊಲ್ಯೂಷನ್ ಸಿಗಲ್ಲ. ಯಾಕಂದರೆ ನಮ್ಮ ಬಾಡಿನಲ್ಲಿ ಫ್ಯಾಟ್ ಬರ್ನ್ ಆಗೋದಕ್ಕೆ ಒಂದು ಸೈನ್ಸ್, ವೈಜ್ಞಾನಿಕವಾದಂತಹ ತನ್ನದೇ ಆದಂತಹ ರೀತಿ ಇರುತ್ತೆ. ಅದರ ಪ್ರಕಾರ ಫ್ಯಾಟ್ ಬರ್ನ್ ಆಗುತ್ತೆ. ಓಕೆ, ಇವಾಗ ನಾವು ಫೇಸ್ ಮೇಲೆ ಫ್ಯಾಟ್ ಯಾವ ರೀತಿ ಬರ್ನ್ ಮಾಡ್ಕೊಳ್ಬೇಕು ಅಂತ ನಿಮಗೆ ತಿಳಿಸೋಕ್ಕೆ ನಾನು ಬಂದಿದ್ದೀನಿ ಇಲ್ಲಿ. ಸೊ ಮೊದಲನೇ ಟಿಪ್ಪು, ಕ್ಯಾಲೋರೀಸ್ನ ಬರ್ನ್ ಮಾಡಬೇಕಾಗುತ್ತೆ. ಕ್ಯಾಲೋರೀಸ್ನ ಬರ್ನ್ ಮಾಡೋದಕ್ಕೆ ಬೇರೆ ಯಾವುದಾದ್ರೂ ದಾರಿ ಇದೆಯಾ ಎಕ್ಸಸೈಸ್ ಬಿಟ್ಟು? ಸೊ ಅದಕ್ಕೋಸ್ಕರ ನೀವು ಎಕ್ಸಸೈಸ್ ಮಾಡಬೇಕಾಗುತ್ತೆ. ಕ್ಯಾಲೋರೀಸ್ನ ಬರ್ನ್ ಮಾಡ್ಕೊಳ್ಳೋಕ್ಕೆ ಬೇರೆ ಯಾವುದಾದ್ರೂ ದಾರಿ ಇದೆಯಾ ಎಕ್ಸಸೈಸ್ನ ಬಿಟ್ಟು? ಹೌದು ಅಂತಾದರೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹೌದು ಅಂತ ಟೈಪ್ ಮಾಡಿ. ಸಾರಿ, ಡಿಸ್ಕ್ರಿಪ್ಷನಲ್ಲ, ಕಮೆಂಟಲ್ಲಿ ಹೌದು ಅಂತ ಟೈಪ್ ಮಾಡಿ. ಇಲ್ಲ ಅಂದರೆ ಗೊತ್ತಿಲ್ಲ ಅಂತ ಟೈಪ್ ಮಾಡಿ, ನಿಮ್ಗೆ ಗೊತ್ತಿಲ್ಲ ಅಂದರೆ. ಸೊ ಗೊತ್ತಿದ್ದು ಇಲ್ಲ ಬೇರೆ ದಾರಿ ಅನ್ನೋದಾದರೆ ಇಲ್ಲ ಅಂತ ಟೈಪ್ ಮಾಡಿ. ಸೊ ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಎದುರು ನೋಡ್ತಾ ಇರ್ತೀನಿ. Okay, so for example ತಗೊಂಡು ಹೇಳ್ತೀನಿ. ಒಬ್ಬ ಮನುಷ್ಯ 1 kg ವೇಟ್ನ ಲಾಸ್ ಮಾಡ್ಕೋಬೇಕಂದ್ರೆ ಅಪ್ರಾಕ್ಸಿಮೇಟ್ಲಿ ಹೆಚ್ಚು ಕಡಿಮೆ 7,000 ಕ್ಯಾಲೋರೀಸ್ನ ಬರ್ನ್ ಮಾಡಬೇಕಾಗುತ್ತೆ. ಆಗ ತಾನೇ 1 kg weight loss ಆಗುತ್ತೆ. ಇದು ರೀತಿ. ನೆಕ್ಸ್ಟ್ ಅಷ್ಟು ನೀವು ಬರ್ನ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಟಿಪ್ ನಂಬರ್ 2, ಈಸಿಯಾಗಿ ಸಿಗುತ್ತೆ, ಫ್ರೀಯಾಗಿ ಸಿಗುತ್ತೆ. ಈ ನಡುವೆ ಅದಕ್ಕೂ ದುಡ್ಡು ಚಾರ್ಜ್ ಮಾಡ್ತಿದ್ದಾರೆ, ಬಟ್ ಅದು ತುಂಬ ಕಡಿಮೆ ಅಮೌಂಟಲ್ಲಿ ಅದು ಹೆಚ್ಚಿನ ಪ್ರಮಾಣದಲ್ಲಿ ಸಿಗುತ್ತೆ. ಸೊ ಅದು ಈ ನಡುವೆ ಕಲುಷಿತಗೊಳ್ತಾ ಇದೆ. ಸೊ ಅದು ಏನಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮ್ಮ ಆನ್ಸರ್ಗೆ ವೇಟ್ ಮಾಡ್ತಿರ್ತೀನಿ, ಆಯಿತಾ? ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ ಅದೇನಂತ ಅಂತ. ಸೊ ಅದನ್ನು ನಾವು, ಅದು ದ್ರವ್ಯದ ರೂಪದಲ್ಲಿರುತ್ತೆ, ಅದು ಈ ನಡುವೆ ಕಲುಷಿತಗೊಳ್ತಾ ಇದೆ. ಓಕೆ, ಅದನ್ನು ಯೂಸ್ ಮಾಡ್ಕೋಬೇಕಾಗುತ್ತೆ ನಾವು ಮನುಷ್ಯ ಡೈಲಿ. ಸೊ ಅದೇನಂತ ನನಗೆ ತಿಳಿಸ್ಕೊಡಿ ಕಮೆಂಟಲ್ಲಿ. ಸೊ ಅದು ಯೂಸ್ ಮಾಡ್ಕೊಳ್ಳಿ, tip number 2. So next video ಮಾಡ್ತೀನಿ, ಆ ವಿಡಿಯೋನಲ್ಲಿ ನಾನು ತಿಳಿಸ್ಕೊಡ್ತೀನಿ ಆನ್ಸರ್ ಅದಕ್ಕೆ. ಸೊ ನೀವು ಸ್ವಲ್ಪ ವರ್ಕ್ ಮಾಡಲಿ ಅಂತ ನನ್ನ ಅನಿಸಿಕೆ, ನೀವು ತಿಳ್ಕೊಳ್ಳಿ ಅತಿ ಹೆಚ್ಚಿನ ಮಾಹಿತಿ ಅಂತ. ಓಕೆ, ಟಿಪ್ ನಂಬರ್ 2ನ ಹಾಗೆ ಬಿಟ್ಟಿರೋಣ. ಸೊ ಟಿಪ್ ನಂಬರ್ 3, ಇದು ಎಲ್ರಿಗೂ ಗೊತ್ತೇ ಇರೋದು, ಪ್ರೋಟೀನ್, ನ್ಯೂಟ್ರಿಷನ್. ನಮ್ಮ ಬಾಡಿಗೆ ಬೇಕಾಗಿರ್ತಕ್ಕಂಥ ನ್ಯೂಟ್ರಿಷನ್, ಸರಿಯಾದ ಸಮಯಕ್ಕೆ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಫುಡ್ ತಗೊಳ್ಳೋದನ್ನು ನ್ಯೂಟ್ರಿಷನ್ ಅಂತೀವಿ. ಸೊ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ರಿಗೂ ಗೊತ್ತೇ ಇದೆ ಅಲ್ವಾ, ಆ್ಯಸ್ ಯೂಶುವಲ್ ಕಾಮನ್.
ಸೊ ತಗೊಳ್ಳಿ. ಸೊ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಎಷ್ಟು ಇಂಪಾರ್ಟೆಂಟು, ಮೈಕ್ರೋನ್ಯೂಟ್ರಿಯೆಂಟ್ಸು ಅಷ್ಟೇ ಇಂಪಾರ್ಟೆಂಟು. ನಮ್ಮ ಸ್ಕಿನ್ ಹೆಲ್ತು, ನಮ್ಮ ಹೇರ್ ಫಾಲ್ಸ್ ಆಗ್ತಾ ಇದ್ರ ಪ್ರಾಬ್ಲಮ್ಗೆ ಸೊಲ್ಯೂಷನ್ನು, ಅಂದರೆ ನಮ್ಮ ಹೇರ್ ಹೆಲ್ತು, ನಮ್ಮ ಸ್ಕಿನ್ ಹೆಲ್ತು, ಓಕೆ, ಅವಕ್ಕೆಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸು ತನ್ನದೇ ಆದಂತಹ ಪ್ರಾಮುಖ್ಯತೆ ಅಂದರೆ ಇಂಪಾರ್ಟೆನ್ಸ್ ಇರುತ್ತೆ ನಮ್ಮ ಬಾಡಿಗೆ, ಆಯಿತಾ? ಸೊ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ನಲ್ಲಿ ಫ್ಯಾಟ್ ಇರುತ್ತೆ, ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಇವೆಲ್ಲ ಇದೇ ಇರುತ್ತೆ. ಇದನ್ನು ಸರಿಯಾದ ಸಮಯದಲ್ಲಿ, ಸರಿಯಾದ ಪ್ರಮಾಣದಲ್ಲಿ, ಓಕೆ, ಸರಿಯಾದ ರೀತಿಯಲ್ಲಿ ತಗೋಬೇಕಾಗುತ್ತೆ, ಆಯಿತಾ? ಸೊ ನೆಕ್ಸ್ಟ್ ಇನ್ನೊಂದು ಸಿಂಪಲ್ ಟ್ರಿಕ್ ಕೊಡ್ತಾ ಇದ್ದೀನಿ, ಟಿಪ್ ಕೊಡ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಕೋಲ್ಡ್ ವಾಟರ್ನ ಕುಡಿಯೋಕೆ ಟ್ರೈ ಮಾಡಿ. ಹಾಗಂತ ಹೇಳ್ಬಿಟ್ಟು ನೀವು ಪ್ರೆಗ್ನೆಂಟ್ ಆಗಿದ್ದರೆ ಡೈಲಿ ಕೋಲ್ಡ್ ವಾಟರ್ ಕುಡಿಯೋದು, ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕೋಲ್ಡ್ ವಾಟರ್ ಕುಡಿಯೋದು ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ ಆ ರೀತಿ ಕೆಲಸನ. ಸೊ ಅದು ಸ್ವಲ್ಪ ಎಫೆಕ್ಟ್ ಆಗುತ್ತೆ ನಿಮ್ಮ ಹೆಲ್ತ್ಗೆ, ನಿಮ್ಮ ಬೇಬಿ ಹೆಲ್ತ್ಗೆ. ಯಾವತ್ತಾಗಲಿ ಪ್ರೆಗ್ನೆನ್ಸು ಕೋಲ್ಡ್ ಐಟಮ್ಸ್ನ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಬೇಡಿ, ನನ್ನ ಸಜೆಷನ್ ಇದು, ಆಯಿತಾ? ಸೊ ನೆಕ್ಸ್ಟು ನೀವು ಇದಕ್ಕೊಂದು ಎಕ್ಸಸೈಸ್ ಇದೆ. ಈ ಫೇಸ್ ಫ್ಯಾಟ್ ಇದೆ ಅಲ್ವಾ, ನಮ್ಮ ಬಾಡಿಗೆ ನಾವು ಎಕ್ಸಸೈಸ್ ಮಾಡ್ಕೊತೀವಲ್ಲ, ಸೊ ಬೈಸಿಪ್ಸ್ ಬೇಕಂದರೆ ಸೊ ಡಂಬಲ್ ಕರ್ಲ್ ಇವೆಲ್ಲ ಮಾಡ್ತೀವಲ್ಲ, ಡಂಬಲ್ಸಲ್ಲಿ ಎಲ್ಲ ವರ್ಕೌಟ್ ಮಾಡ್ತಿರ್ತೀವಲ್ಲ, ಚೆಸ್ಟ್ ಬೇಕಂದರೆ ಬ್ರೆಂಚ್ ಪ್ರೆಸಸ್ ಎಲ್ಲ ಮಾಡ್ತಿರ್ತೀವಲ್ಲ, ಶೋಲ್ಡರ್ ಬೇಕಾಗಿದ್ರೆ ಪುಲಪ್ಸು ಚಿನ್ನಪ್ಸು ಎಲ್ಲ ಮಾಡ್ತಿರ್ತೀವಲ್ಲ, ಅದೇ ಥರ ಸೊ ನಮ್ಮ ಫೇಸ್ ಮೇಲೆ ಇರ್ತಕ್ಕಂಥ ಫ್ಯಾಟ್ನ ಬರ್ನ್ ಮಾಡ್ಕೊಳ್ಳೋದಕ್ಕೂ ನಮ್ಮ ಹತ್ರ ಎರಡು ಎಕ್ಸಸೈಸಸ್ ಇದೆ. ಈ ಎಕ್ಸಸೈಸ್ ಮಾಡೋಕ್ಕೆ ಜಿಮ್ಗೆ ಹೋಗುವ ಅವಶ್ಯಕತೆಯೇ ಇಲ್ಲ. ಈವನ್ ನೀವು ನಡ್ಕೊಂಡು ಹೋಗ್ತಾ ಹೋಗ್ತಾ ಮಾಡ್ಕೊಂಡು ಹೋಗ್ಬೋದು, ಹಾಗೆ ಕೂತ್ಕೊಂಡ್ ಕಡೆ ಮಾಡ್ತಾ ಇರ್ಬೋದು, ಸ್ಟೈಲಾಗಿ ಮಾಡ್ಬೋದು. ಏನಪ್ಪ ಅದು ಅಂದರೆ ಬಬ್ಬಲ್ ಗಮ್ ಎಲ್ರಿಗೂ ಗೊತ್ತಿದೆ ತಾನೆ. ಬಬ್ಬಲ್ ಗಮ್ನ ಚ್ಯೂ ಮಾಡೋದು, ಅಗಿಯೋದು. ಡೈಲಿ ಒಂದು 10 ನಿಮಿಷ ಬಬ್ಬಲ್ ಗಮ್ನ ಅಗಿಯೋದ್ರಿಂದ ಸೊ ಒಂದು 10 to 15 days ಈ ಥರ ಮಾಡಿ ಮತ್ತೆ ನೋಡಿ ನಿಮ್ಮ ಚೇಂಜಸ್ ಏನೇನಿರುತ್ತೆ ಅಂತ. ಹಾಗೆ ನೆಕ್ಸ್ಟು ಬಲೂನ್ನ ಊದೋದ್ರಿಂದ ಡೈಲಿ ಒಂದು 10 ರಿಂದ 15 ಬಲೂನ್ಸ್ನ ಊದೋದಕ್ಕಿಂತ ಸೊ ಈ ಬಬಲ್ ಗಮ್ನ ಯೂಸ್ ಮಾಡಿ ಸೊ ನೋಡಿ ಅವಾಗ ರಿಸಲ್ಟ್ ಹೆಂಗಿರುತ್ತೆ ಅಂತ. ಸೊ ನಾನು ನಿಮ್ಮ ಲೈಕ್ಸ್ಗೋಸ್ಕರ, ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಸ್ಪೆಷಲಾಗಿ ಎದುರು ನೋಡ್ತಾ ಇರ್ತೀನಿ. ಸೊ ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಎದುರು ನೋಡ್ತಾ ಇರ್ತೀನಿ. ಸೊ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂತ. ಹಾಗೆ ನಾನು 2 ಕ್ವಶನ್ಸ್ ಕೊಟ್ಟಿದ್ದೀನಿ, ಆ 2 ಕ್ವಶನ್ಸ್ಗೆ ಆನ್ಸರ್ ಮಾಡಿ. ಸೊ ಯಾವ ರೀತಿ ಮಾಡ್ತೀರಾ ಅಂದರೆ, ಸೊ ಫಸ್ಟ್ ಕ್ವಶನ್ ಹೇಳಿದ್ದೆ, ಮತ್ತು ಸೆಕೆಂಡ್ ಕ್ವಶನ್, ಫಸ್ಟ್ ಕ್ವಶನ್ಗೆ 1 ಅಂತ ಹಾಕಿ ಅದರ ಪಕ್ಕದಲ್ಲಿ ಆನ್ಸರ್ ಬರೀರಿ. ಎರಡನೇ ಕ್ವಶನ್ಗೆ ಅನ್ನೋದಾದರೆ 2 ಅಂತ ಹಾಕಿಬಿಟ್ಟು ಅದರ ಪಕ್ಕದಲ್ಲಿ ಆನ್ಸರ್ ಬರೀರಿ, ಆಯಿತಾ? ಸೊ ನಿಮಗೆ ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೀನಿ ನಿಮ್ಮ ಹತ್ರ, ಆಯಿತಾ? ಸೊ ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ದಯವಿಟ್ಟು. ಸೊ ನನ್ನ ಸಣ್ಣ ರಿಕ್ವೆಸ್ಟು. ಮತ್ತು ಲೈಕ್ ಮಾಡಿ ನಿಮ್ಗೆ ಇಷ್ಟ ಆಗಿದ್ರೆ. I hope ನಿಮ್ಮೆಲ್ರಿಗೂ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಾ ಇರುತ್ತೆ ಅನಿಸುತ್ತೆ, ಆಗ್ತಾ ಇದೆ ಅನಿಸುತ್ತೆ, ಇನ್ಫಾರ್ಮೇಷನ್ ಸಿಗ್ತಾ ಇದೆ ಅನಿಸುತ್ತೆ. ಸೊ ಯಾಕಂದರೆ ಯೂಟ್ಯೂಬಲ್ಲಿ ಸಾಕಷ್ಟು ಫೇಕ್ ವಿಡಿಯೋಸೇ ಇರುತ್ತೆ. ಅಂದರೆ ಕೆಲವೊಬ್ಬರು ಇರ್ತಾರೆ, ನಾನೇ ಅಂತ ಹೇಳಲ್ಲ, ನಾನಾ ಇಲ್ವಾ ಅಂತ ನೀವೇ ಹೇಳಬೇಕು. ಸೊ ಫೇಕು ಅಥವಾ ರಿಯಲ್ಲು ನಮ್ಮ ಚಾನಲ್ ನಮ್ಗೆ ಅನ್ಸಿರೋಷ್ಟ್ರ ಮಟ್ಟಿಗೆ ನಾವು ಜೆನ್ಯೂನ್ ಆಗಿ ಕೆಲಸ ಮಾಡ್ತೀವಿ ಯೂಟ್ಯೂಬ್ನಲ್ಲಿ. ಸೊ ಅಷ್ಟೇ ಫ್ರೆಂಡ್, ನಿಮ್ಮಿಂದ ಒಂದು ಸಣ್ಣ ರಿಕ್ವೆಸ್ಟ್ ಏನಂದರೆ, ನನಗೆ ಒಂದು ಲೈಕ್ ಕೊಡಿ, ನಿಮ್ಮ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ ನಿಮ್ಮ ಕಮೆಂಟ್ಸ್ನ ನೋಡೋದಕ್ಕೆ. ಹಾಗೆ ನಮ್ಮ ವಾಟ್ಸಪ್ ಸಂಖ್ಯೆಯಲ್ಲಿ ನೀವೇನಾದರೂ ಡೌಟ್ಸ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ನಿಮಗೆ ಲೈವ್ ಸೆಷನ್ಸ್ ಬೇಕಿದ್ದರೆ ನಾನು ಪ್ಲ್ಯಾನ್ ಮಾಡ್ಕೊತಾ ಇದ್ದೀನಿ, ಡೈಲಿ ಲೈವ್ ಸೆಷನ್ ಮಾಡಬೇಕಾ, ಇಲ್ಲಾಂದರೆ ದಿನ ಬಿಟ್ಟು ದಿನ ಲೈವ್ ಸೆಷನ್ ಮಾಡಬೇಕಾ, ಇಲ್ಲಾಂದರೆ ಟೈಮಿಂಗ್ ಇಟ್ಕೋಬೇಕಾ, ಡೈಲಿ ಬೆಳಿಗ್ಗೆ 9ರಿಂದ 10, 10ರಿಂದ 11 ಯಾವುದೋ ಒಂದು ಟೈಮಿಂಗ್ ಇಟ್ಕೋಬೇಕಾ ಅಂತ. ಅದಕ್ಕೂ ನಿಮ್ಗೆ ಕಮೆಂಟ್ ಸಜೆಷನ್ನ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಕಮೆಂಟಲ್ಲಾದರೂ ತಿಳಿಸಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ತಿಳಿಸಿ, ನಿಮ್ಗೆ ಹೆಂಗೆ ಕಂಫರ್ಟೇಬಲ್ ಅನಿಸುತ್ತೋ ಬಟ್ನಲ್ಲಿ ನನಗೆ ನಿಮ್ಮ ಇನ್ಫಾರ್ಮೇಷನ್ ರೀಚ್ ಆಗೋ ಥರ ಮಾಡಿ ದಯವಿಟ್ಟು, ಆಯಿತಾ? ಸೊ ನಮ್ಮ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ತುಂಬ ಧನ್ಯವಾದಗಳು. ನೀವೆಲ್ಲ ನನ್ನ ಫ್ರೆಂಡ್ಸ್ ಇದ್ದ ಹಾಗೆ ನನ್ನ ಫ್ರೆಂಡ್ಸೇ ನೀವು, ಓಕೆ, ನನ್ನ ಆಪ್ತರು ನೀವೆಲ್ಲ. ಸೊ ನಿಮ್ಮೆಲ್ರಿಗೂ ನನ್ನ ಪ್ರೀತಿ ಇದ್ದೇ ಇರುತ್ತೆ. Okay, so thank you friends, have a nice day, take care. ನಿಮ್ಮ ಹೆಲ್ತ್ ಕಾಪಾಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ. Okay, so thank you friends, have a nice day.